ಸರ್ ಹೇಳಿ, ನಿಮ್ಮ ಹೋಟ್ಲ್ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಹೋಟ್ಲು ಬಗ್ಗೆ ಏನು, ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಮಾಡ್ತೀರಿ, ಎಂಟು ಗಂಟೆಗೆ ತಿಂಡಿ ಸ್ಟಾರ್ಟ್ ಆಗುತ್ತೆ.
ಹಾಂ, ಸಂಜೆ ಹಾಂ
ಒಂದು ಹನ್ನೊಂದು ಗಂಟೆ ತನಕ ತಿಂಡಿ ಇರುತ್ತೆ.
ಹಾಂ
ಮಧ್ಯಾಹ್ನ ಒಂದು ಗಂಟೆಗೆ ಊಟ ಸ್ಟಾರ್ಟ್ ಆಗುತ್ತೆ.
ಏನೇನು ಊಟ, ಏನೇನು ತಿಂಡಿ ಮಾಡ್ತೀರಿ?
ಮಧ್ಯಾಹ್ನ ಬೆಳಿಗ್ಗೆ ಹೊತ್ತು ಇಡ್ಲಿ, ಪೂರಿ, ರೈಸ್ ಬಾತ್.
ಹಾಂ ಹಾಂ
ಮಧ್ಯಾಹ್ನದ ಹೊತ್ತು ಚಪಾತಿ ಊಟ, ಮುದ್ದೆ ಊಟ, ಅನ್ನ ಸಾಂಬಾರು.
ಹಾಂ ಆಮೇಲೆ
ಶುಕ್ರವಾರದೊತ್ತು ಒಬ್ಬಟ್ಟು ಊಟ ಇರುತ್ತೆ.
ಶುಕ್ರವಾರ ಎಷ್ಟು ಗಂಟೆವರೆಗೂ ಇರುತ್ತೆ?
ಒಬ್ಬಟ್ಟು ಊಟ ಮೂರುವರೆಯಿಂದ ನಾಲ್ಕು.
ಮೂರುವರೆಯಿಂದ.
ಹಾಂ,
ನಿಮ್ಮ ಹೋಟ್ಲು ಅಡ್ರೆಸ್ ಎಲ್ಲಿ ಬರ್ತದೆ?
ಲೇಕ್ಲಮ್ಮನ ದೇವಸ್ಥಾನ, ತುಮಕೂರು ರೋಡ್.
ತುಮಕೂರು. ಯಾರಾರ ಕ್ಯಾಟರಿಂಗ್ ವ್ಯವಸ್ಥೆ ಇದೆಯಾ?
ಹಾಂ, ಕ್ಯಾಟ್ರಿಂಗ್ ವ್ಯವಸ್ಥೆನೇ ಇದೆ.
ಮದುವೆ ಗಿದುವೆ ಫಂಕ್ಷನ್ನು ಅಥವಾ
ಮದುವೆ ಮಾಡ್ಕೊಳ್ಳೋ ಯಾವನ ಆರ್ಡ್ರುಗಳು, ನಾಮಕರಣಗಳಿಗೆ ಇಲ್ಲ ಯಾವನ ದೇವಸ್ಥಾನ ಆರ್ಡ್ರುಗಳಿಗೆ ಮಾಡ್ಕೊಡ್ತೀವಿ.
ಆರ್ಡ್ರು? ಹೌದಾ?
ಮದುವೆ ಆರ್ಡ್ರುಗಳು ಮಾಡಲ್ಲ.
ಮದುವೆ ಆರ್ಡ್ರಿಲ್ಲ.
ಮದುವೆ ಆರ್ಡ್ರ್
ನಾಮಕರಣ, ದೇವಸ್ಥಾನದ ಊಟ, ಸಣ್ಣ ಪುಟ್ಟ ಪಾರ್ಟಿಗಳು. ಮತ್ತು ಹೇಗೆ ನಡೀತಾ ಇದೆ ಬಿಸ್ನೆಸ್ಸು?
ಪರವಾಗಿಲ್ಲ, ನಡೀತಾ ಇದೆ.
ಮತ್ತು ವಿಶೇಷವಾಗಿ ತಿಂಡಿ ಏನು?
ತಿಂಡಿ ಅಂದರೆ ಒಂದೊಂದು ದಿನ ಚಿತ್ರಾನ್ನ, ಪುಳಿಯೋಗರೆ ಮಾಡ್ತೀವಿ.
ಹಾಂ, ಶುಕ್
ಸೋಮವಾರದೊತ್ತು ಒಂದು ಏನಾನ ಸ್ವೀಟ್ ಐಟಮ್ ಒಂದು, ಇಲ್ಲ ಪಾಯಸ ಮಾಡ್ತೀವಿ, ಇಲ್ಲ ಕೇಸರಿ ಬಾತ್ ಮಾಡ್ತೀವಿ.
ಹೋಳಿಗೆ ಊಟ ಯಾವಾಗ?
ಶುಕ್ರವಾರದೊತ್ತು.
ಶುಕ್ರವಾರ ಒಂದೇ ದಿವಸ.
ಹಾಂ, ಹಬ್ಬ ಇಲ್ಲ, ರಜಾ.
ಹಬ್ಬ ದಿನ ಎಲ್ಲ ಎಲ್ಲ ರಜೆ ಇರ್ತದೆ. ಈಗ ಜಾತ್ರೆ ವ್ಯಾಪಾರ ಹೇಗಿದೆ ನಿಮಗೆ?
ಜಾತ್ರೆ ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಹೌದಾ?
ಹಾಂ
ಹಾಂ, ವರ್ಕರ್ಸ್ ಯಾರು ಕಡಿಮೆ ಏನೋ ಅಲ್ವಾ?
ಹಾಂ, ವರ್ಕರ್ಸ್ ನಾವೇ ಮಾಡ್ಕೊತಾ ಇದ್ದೀವಿ.
ಎಲ್ಲ ನೀವೇ ಮೇಂಟೈನ್ ಮಾಡ್ಕೊ. ಹಾಂ ಹಾಂ. ಮತ್ತು ಎಷ್ಟು ಟೈಮ್ ಆಯಿತು ಓಪನ್ ಮಾಡಿ?
ಈಗ ಓಪನ್ ಮಾಡಿ ಅಲ್ಲೇ ನಾಲ್ಕು ವರ್ಷ.
ನಾಲ್ಕು ವರ್ಷ. ಓಕೆ ಓಕೆ, ಪರವಾಗಿಲ್ಲ ಅಲ್ವಾ ವ್ಯಾಪಾರ? ಧನ್ಯವಾದಗಳು. ಹೇಳಿ, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಎಚ್ ವಿ ನರಸಿಂಹಸ್ವಾಮಿ ಅಂತ ಹೇಳ್ಬಿಟ್ಟು.
ಹಾಂ
ನಾವು ಮಂಡ್ಯ ಡಿಸ್ಟಿಕ್ಕು, ಪಾಂಡವಪುರ ತಾಲೂಕು, ಚಿಂಚೋಳಿ ಹೋಬಳಿ, ವನಗಾನಹಳ್ಳಿ ಗ್ರಾಮ.
ಹಾಂ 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 ಈ ಒನಕೆಗಳೆಲ್ಲ ನಿಮ್ಮವೇ?
ಹ್ಞೂ ಸರ್, ಒನಕೆಗಳೆಲ್ಲ ನಮ್ಮದೇ.
ಹಾಂ, ಬಿಸ್ನೆಸ್ ಬಿಸ್ನೆಸ್ ಸಾಕು.
ಇತಿಹಾಸ ಮುಂದೆ ನಮ್ಮ ತಾತ, ನಮ್ಮ ತ ತಂದೆಯರು, ಬಟ್ ನಾವು ಇದನ್ನು ಪಾರಂಪರ್ಯವಾಗಿ ನಡ್ಸ್ಕೊಂಡು ಬಂದಿರ್ತಾ ಇರ್ತೀವಿ. ಇದು ಮೂಲತಃ ಬಂದಿರತಕ್ಕಂಥ ವೃತ್ತಿ ಧರ್ಮ. ಈ ವೃತ್ತಿ ನಾವು ಇಲ್ಲಿಂದ ಸುಮಾರು ಇಲ್ಲ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ತಂದೆಯನ್ನು ನಾವು ಮಾಡ್ಕೊ ಬರ್ತಾ ಇದ್ದೀವಿ.
ಹೇಗೆ ನಡೀತಾ ಇದೆ ಜಾತ್ರೆ ವ್ಯಾಪಾರ?
ಜಾತ್ರೆಗಳು ಸರ್ ನಾವು ಎಲ್ಲ ಕಡೆನೂ ಹೋಗ್ತೀವಿ.
ಹಾಂ.
ಬಟ್ ನಮ್ಮ ಏರಿಯಾ ಅಂದರೆ ಮೈಸೂರು ಡಿಸ್ಟಿಕ್ಕು, ಮಂಡ್ಯ ಡಿಸ್ಟಿಕ್ಕು ಆ ಕಡೆ ಸ್ವಲ್ಪ ವ್ಯವಹಾರ ಚೆನ್ನಾಗಿ ನಡೀತದೆ. ಬಟ್ ಈ ಕಡೆ ಸ್ವಲ್ಪ ಜನ್ರೇಷನ್ ಕಡಿಮೆ, ಅದಕ್ಕೋಸ್ಕರ ತೀರಾ ಕಡಿಮೆ ವ್ಯಾಪಾರ, ಅಷ್ಟು ಜೋರ ಬರ್ತಾ ಇಲ್ಲ.
ಕ ಅಂದರೆ ಬಳಕೆ ಮಾಡ್ಕೊಂಥವ್ರು ಕಡಿಮೆ ಕಡಿಮೆ ಆಗ್ತಾ ಇದೆ ದಿನೇ ದಿನೇ.
ಹ್ಞೂ ಸರ್, ಕಡಿಮೆ ಕಡಿಮೆ ಆಗ್ತಾ ಇದೆ. ಬಟ್ ಏನಪ್ಪ ಅಂದರೆ ಯಾವತ್ತೂ ಡಿಮ್ಯಾಂಡ್ ಇದೆ.
ಹಾಂ,
ಡಿಮ್ಯಾಂಡ್ ಇದ್ರೂ ವ್ಯಾಪಾರ ಸ್ವಲ್ಪ ಸ್ಥಗಿತ,
ಒರಿಜಿನಲ್ ಕ್ವಾಲಿಟಿ ಬಟ್ ಬಳಕೆ ಮಾಡೋರು ಕಡಿಮೆ ಎಲ್ಲ.
ಬಳಕೆ ಮಾಡೋದು ಕಡಿಮೆ ಕಡಿಮೆ ಎಲ್ಲ ಥರದ್ದು ನಾವು ಮಾಡ್ತೀವಿ.
ಅದು ಅದನ್ನು
ಅದರಿಂದ ನಮ್ಮ ಪ್ರಸಾರನ ನೇರವಾಗಿ ನೀವು ಎಲ್ಲ ಚಾನಲ್ಗೆ ನೀವು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿ ನಮ್ಮದು ಒಂದು ಅಡ್ವರ್ಟೈಸ್ಮೆಂಟು ಎಲ್ಲ ಕಡೆ ನೀವು ಪ್ರಸಾರ ಮಾಡಬೇಕು ಅಂತೇಳಿ ನಿಮ್ಮ ಮೇಲೆ ನಾವು ಮನವಿ ಮಾಡ್ತೀವಿ.
ಓಕೆ, ಅವ್ರ ಹೆಸರು?
ಇವರು ನಮ್ಮ ಸ್ನೇಹಿತರು.
ಹಾಂ
ಇವರು ಇದು ಮೈಸೂರು ಡಿಸ್ಟಿಕ್ಕು, ಕೆ ಆರ್ ನಗರ ತಾಲೂಕು.
ಹಾಂ ಹಾಂ
ಇವ್ರದ್ದು ವೃತ್ತಿ ಕಲ್ಲು ಕೆಲಸ ಮತ್ತು ಎಲ್ಲ ಪ್ರತಿಯೊಂದು ವಿಗ್ರಹ ತರ ಎಲ್ಲ ಮಾಡ್ತಾರೆ.
ಹಾಂ ಹಾಂ
ಅವ್ರ ತಾತ, ಅವ್ರ ತಂದೆ ಮತ್ತು ಅದನ್ನು ಅವರ ಮಕ್ಕಳು ಮೊಮ್ಮಕ್ಕಳಾಗಿ ಇವರೆಲ್ಲ ಮೂಲತಃ ಮಾಡ್ಕೊ ಬಂದಿರ್ತಾರೆ.
ಓಕೆ.
ಅವರು ನಾವು ಎಲ್ಲ ಸ್ನೇಹಿತರಾಗಿ ಒಂದು ಕಡೆ ಎಲ್ಲ ಜಾತ್ರೆಗೂ ನಾವು ಭೇಟಿ ಕೊಡ್ತೀವಿ.
ಹಾಂ ಹಾಂ
ಭೇಟಿ ಕೊಟ್ಟು ಒಬ್ಬರು ಬಿಟ್ಟು ಒಬ್ರು ಹೋಗಲ್ಲ
ಹೋದ ವರ್ಷನೂ ಹಾಕಿದ್ರಾ?
ಸರ್.
ಹೋದ ವರ್ಷನೂ ಹಾಕಿ
ಹಾಂ, ಹೋದ ವರ್ಷನೂ ಪ್ರತಿ ವರ್ಷನೂ ಬರ್ತೀವಿ ಸರ್, ಪ್ರತಿ ವರ್ಷನೂ ಬರ್ತೀವಿ.
ಹಾಂ ಓಕೆ
ಬಂದು ನಾವು ಎಲ್ಲ ಈ ಕಡೆ ಎಲ್ಲನೂ ಆ ಕಡೆ ಕವರ್ ಮಾಡ್ಬಿಡಿ, ಎಲ್ಲ ನಾವು ನೋಡ್ಕೊಂಡು ಹೋಗ್ತೀವಿ.
ಓಕೆ, thanks. ಸರಿ, ತಮ್ಮ ಹೆಸರು?
ಸರ್ ಬಸವಣ್ಣಪ್ಪ ಅಂತ.
ಹಾಂ, ಏನೇನು ಬಿಸ್ನೆಸ್ ಮಾಡ್ತೀರಿ?
ಸರ್ ನಾವಿದು ರಾಗಿ ಕಲ್ಲು ಒಂದು ಬಿಟ್ಟರೆ ವ್ಯವಸಾಯ ಮಾಡ್ತೀವಿ.
ಹಾಂ, ಎಲ್ಲಿರೋದು ನೀವು?
ಹಾಂ ಏನು ಸರ್?
ಎಲ್ಲಿ ಇರೋದು ಸ್ಥಳ?
ನಾವ ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲಾ, ಚಿಕ್ಕ ಗೋಣಿಗೆರೆ.
ಹಾಂ ಹಾಂ, ಪ್ರತಿ ವರ್ಷ ಬರ್ತೀರಾ ಇಲ್ಲಿ ಜಾತ್ರೆಗೆ?
ಪ್ರತಿ ವರ್ಷ ಸರ್ ಒಂದು ಹತ್ತು ಜಾತಿ ಮಾಡ್ತೇವೆ ನಾವು
ಹಾಂ, ಈ ಜಾತ್ರೆ ಕಂಪಲ್ಸರಿ ಬರ್ತೀರಿ?
ಕಂಪಲ್ಸರಿ. ಒಟ್ಟು ನಾನು ಮಾಡೋಕೆ ಸರ್ ನಲ್ವತ್ತು ವರ್ಷ ಮೇಲೆ ಆಯ್ತು, ನಲ್ವತ್ತು ವರ್ಷ.
ಹಾಂ, ಹೇಗಿದೆ ಹಬ್ಬದ ಜಾತ್ರೆ ವ್ಯಾಪಾರ?
ಇದು ಕುಡನ್ ಕಲ್ ಸರ್. ಇದು ಮಳ್ಳು ಬೀಸಿ ತೊಳೆದ್ಬಿಟ್ಟು ನಿಂಬೆಹಣ್ಣು ಇಟ್ಬಿಟ್ಟು ಮೊಳಕೆ ಬರಕ್ಕೆ ಅದು ಮಿಷಿನ್ ಕಲ್ಲು. ಅದು ನೋಡೋಕೆ ಕಾಣ್ತದೆ ಮಿಷಿನ್ ಮಲ್ಲ. ನಮ್ಮ ಕಲ್ಲಲ್ಲಿ ಗ್ಯಾರಂಟಿ ಕಲ್ಲು ಗೊತ್ತಾಗಲ್ಲ ಜನಗಳಿಗೆ
ಸ್ವಲ್ಪ ಬಿಸ್ನೆಸ್ ಕಡಿಮೆ ಅಲ್ಲ ಬೀಸಕಲ್ಲಿ ತಗೊಂಡು ಹೋಗ್ತಕ್ಕಂಥವ್ರು
ಸರ್. ಮತ್ತೆ ಯಾರೋ ಒಬ್ಬೊಬ್ರು ತಗೊಂತಾರೆ, ಇನ್ನು ಮುಂದೆ ತನ ಕಮ್ಮಿ ಹೋಗ್ತೇವೆ ಸರ್.
ಎಲ್ಲ ಫ್ಯಾಷನ್ನು ಮಿಲ್ಲು. ಹಾಂ, ಅಲ್ಲ ಎಲ್ಲ ಮಿಲ್ಲ ಹಿಡಿದ್ಬಿಟ್ಟು ರೆಡಿಮೇಡು.
ಅಲ್ಲ, ಒಂದಲ್ಲ ಒಂದು ಕಾಲಕ್ಕೆ ಇದೆ ಸ್ಥಿರವಾಗಿ ಸರ್. ಸ್ವಲ್ಪ ತಡ್ಕಡೆ ಒಂದು ಹತ್ತು ವರ್ಷ ಹೋಗ್ಲಿ ನೋಡೋಗ್ಲಿ.
ಹಾಂ ಹಾಂ, ಇಲ್ಲ ಹೋದ ವರ್ಷ ಚೆನ್ನಾಗಾಯ್ತಾ ಅಂತ ನಿಮ್ಗೆ ವ್ಯಾಪಾರ ಜಾತ್ರೆ ಕ ಇಲ್ಲಿ?
ಎಲ್ಲಿ ಸರ್? ಇಲ್ಲ ಆಯಿತು, ಒಂದು ಆಗಿತ್ತು ಸರ್, ಒಂದು ಐವತ್ತು ಸಾವಿರ ಮಾಡಿದ್ವಿ, ಕಮ್ಮಿ ಅದು ನಲ್ವತ್ತು.
ಹಾಂ, ಜಾತ್ರೆ ಕಳೆದ್ರು ನೀವಿದ್ರಿ, ಜಾತ್ರೆ ಕಳೆದ್ರು ಎರಡು ಮೂರು ದಿನ ಇದ್ರಿ ಹೋದ ಸಲ.
ಹ್ಞೂ ಹ್ಞೂ ಸರ್. ನಾವೇನಿದ್ರು ಸರ್ ನಾಳೆ ಹದಿಮೂರು ಅಲ್ವಾ, ನಾವು ಹೋಗೋದು ಏನಿದ್ರು ಹದಿನಾರು ಹದಿನೇಳು ಸರ್. ಇಲ್ಲಿ ಖಾಲಿ ಮಾಡ್ತೀವಿ.
ಹಾಂ, ತಮ್ಮ ಹೆಸರು?
ಬಸವಣ್ಣಪ್ಪ ಸರ್, Chandrappa.
ಇವ್ರ ಹೆಸರು? Okay okay okay, thank you. ನಿನ್ನ ಹೆಸರು? ಧನುಸ್ಸು. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಈ ವ್ಯಾಪಾರ? ಬನ್ನಿ ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಪಿರಿಯಾಪಟ್ಟಣ.
ಹಾಂ, ಎಲ್ಲಿ ಬರ್ತದೆ ಅದು?
ಪಿರಿಯಾಪಟ್ಟಣ. ಇದು ಮೈಸೂರು ತಾವು.
ಮೈಸೂರು ತ ಬರ್ತಾ ಇದೆಯಾ?
ಮೈಸೂರು.
ಹಾಂ ಹಾಂ.
ಮೈಸೂರು ಡಿಸ್ಟಿಕ್ ಒಳ್ಳೆ ಕೆ ಆರ್ ನಗರ ತಾಲೂಕು.
ವ್ಯಾಪಾರ ಆಗ್ತದಾ ಚೆನ್ನಾಗಿ? ವ್ಯಾಪಾರ ಆಗ್ತದಾ ಅಂದೆ ಚೆನ್ನಾಗಿ?
ಹಾ.
ಏನೇನೆಲ್ಲ ಐಟಮ್ ಇದೆ?
ಒನಕೆ, ಶಾವಿಗೆ ಒಳ್ಳು, ತುರೆ ಮಣೆ, ಆಮೇಲೆ ಅಳುಗುಣಿ ಮಣೆ, ಚಕ್ಲಿ ಒಳ್ಳು, ಮುದ್ದೆ ಹೊತ್ತವು.
ಹಾಂ ಹಾಂ ಹಾಂ. ನೇಗಿಲು ಸಹ ಇದೆ. ಅವು ನೇಗಿಲು ನಿಮ್ಮವೆಯಾ?
ನೊಗ.
ನಗ ಅದೇ. ವ್ಯಾಪಾರ ಪರವಾಗಿಲ್ವ ನಿನ್ನೆ ಮೊನ್ನೆ?
ಪರವಾಗಿಲ್ಲ.
ವೀಕ್ಷಕರೇ, ಇವೆಲ್ಲ ಚೋಳೂರಿನಲ್ಲಿ ದನದ ಜಾತ್ರೆ ಆಗ್ತಾ ಇರ್ತಕ್ಕಂಥ ಮಳುಬಸವೇಶ್ವರ ಜಾತ್ರೆಯ ದನಗಳಿವು. ಪೂರ್ತಿ ಎಲ್ಲ ಕಡೆ ಇದ್ದಾವೆ, ಎಲ್ಲ ಕಡೆ ತುಂಬ ತುಂಬ ದನಗಳು ಸೇರಿದ್ದಾವೆ. ಅದನ್ನು ನೀವು ನೋಡ್ಬೋದು.